ಮೊದಲನೇ ಅಭ್ಯಾಸ 9ನೇ ಕ್ಲಾಸು, 0 ಒಂದು ಭಾಗಲಬ್ಧ ಸಂಖ್ಯೆ ಅಂತ. ಇಲ್ಲಿ ಬರುವಾಗ 0 ನಮಗೆ ಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ ತಕ್ಷಣ ನಾವು ಯಾವ ರೂಪದಲ್ಲಿರ್ತದೆ? P by Q ರೂಪದಲ್ಲಿರ್ತದೆ. ಏನಾಗಿರ್ತದೆ? ಕ್ಯೂ ಸಮವಲ್ಲ 0 ಅಂತ ಇದೆ, ಹೌದಲ್ವಾ? ಇದು ಕಂಡೀಷನ್. ಯಾವಾಗಲೂ ಭಾಗಲಬ್ಧ ಸಂಖ್ಯೆ ಪಿ ಬೈ ಕ್ಯೂ ರೂಪದಲ್ಲಿರಬೇಕು, ಕ್ಯೂ 0 ಆಗಿರಬಾರ್ದು. ಆಗ ಕ್ಯೂ 0 ಆಗಿರಬಾರ್ದು, ಮೇಲೆ 0 ಬರೆಯೋಣ, ಕೆಳಗೆ ನಾವು 1 2 ಏನು ಬೇಕಾದ್ರೂ ಇರ್ಬೋದು. 0/2 ಬಾಕ್ಸಿ ನಾವು 1ರಿಂದ 0ನ ಬಾಗಿಸ್ತೀವಿ. 1 0ಲಿ 0 ಅಲ್ವಾ? ಆನ್ಸರ್ ನಮಗೆ 0ನೇ ಬರ್ತದೆ. ಅರ್ಥ ಆಯ್ತಲ್ವಾ? 1 0ಲಿ 0. ಈಗ 2 0ಲಿ 0 ಬಾಗಿಸ್ಬೋದು, ಆನ್ಸರ್ 0 ಬರ್ತದೆ. ಇಲ್ಲಿ ಕಂಡೀಷನ್ ಮೇನ್ ಇದ್ದ ಕಂಡೀಷನ್ ಏನು ನಮಗೆ? ಕ್ಯೂ ಸಮವಲ್ಲ 0. ಇಲ್ಲೆಲ್ಲೂ ಕ್ಯೂ ನಾನು ಏನು ಮಾಡಲಿಲ್ಲ, 0 ಮಾಡಲಿಲ್ಲ. ಆದ್ದರಿಂದ 0 ಬರೋದು ಒಂದು ಭಾಗಲಬ್ಧ ಸಂಖ್ಯೆ, 0 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಬರಿಬೇಕು. ಅರ್ಥ ಆಯ್ತಲ್ವ? ಒಂದು ವೇಳೆ ಅಲ್ಲಿ ನೆಗೆಟಿವ್ ಬಂದರು, -1 ಬಂದರು, -2 ಬಂದರು, ಉತ್ತರ ನಮಗೆ 0ನೇ ಬರುತ್ತೆ. ಏನು ಬೇಕಾದ್ರೂ ತಗೊಬೋದು ನಂಬರ್ಸ್ನ ಕೆಳಗೆ ಯಾವುದರಲ್ಲಿ ಕ್ಯೂ ಜಾಗದಲ್ಲಿ ನಂಬರನ್ನು ಬರ್ಕೊಳ್ಳೋದು. ಅರ್ಥ ಆಯ್ತಲ್ವಾ? ಆದ್ದರಿಂದ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಬರೀತೀರ. ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಕ್ವಶನ್, ಇದು ಎಕ್ಸಾಮಲ್ಲಿ, ಫೈನಲ್ ಎಕ್ಸಾಮಲ್ಲೂ ಇದು ಕೇಳಿದ್ದಾರೆ. 3 2 3 ಮತ್ತು 4ರ ನಡುವಿನ 6 ಭಾಗಲಬ್ಧ ಸಂಖ್ಯೆಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ 3 ಮತ್ತು ಎಷ್ಟು ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಬೇಕು ಮಕ್ಕಳೇ? 6 ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಬೇಕು. ಅದನ್ನು ನೋಡಿಕೊಂಡು 6ಕ್ಕೆ 1 ಸೇರಿಸಿ ಮಕ್ಕಳೇ, ಆಗ ಎಷ್ಟಾಯಿತು? 7 ಆಯಿತು. ಅರ್ಥ ಆಯ್ತಲ್ವಾ? ಇದನ್ನು ನಾನು ಭಿನ್ನರಾಶಿಯಲ್ಲಿ ಬರಿತೀನಿ ಅಂತ ಹೇಳಿದ್ರೆ 3/1 ಅಂತ ಬರಿಬೋದಲ್ಲ, ಬರ್ದಾಗ 3 ಉತ್ತರ ಸಿಗ್ತದೆ. ಇದನ್ನು 4 ಹೇಗೆ ಬರಿತೀರಾ? 4/1 ಅಂತ ಬರಿತೀರಾ. ಎರಡನ್ನೂ ಸಹ ಅಂಶ ಮತ್ತು ಛೇದವನ್ನು ಎಷ್ಟರಿಂದ ಗುಣಿಸ್ಬೇಕು? 7ರಿಂದ ಗುಣಿಸ್ಬೇಕು ಮಕ್ಕಳು. ಅರ್ಥ ಆಯ್ತಲ್ವಾ? 3 ಮತ್ತು 4ರ ನಡುವಿನ 6 ಭಾಗಲಬ್ಧ ಸಂಖ್ಯೆ ಅಂತ ಹೇಳಿದಾಗ 6ಕ್ಕೆ 1 ಎಕ್ಸ್ಟ್ರಾ ಪ್ಲಸ್ 1 ಮಾಡ್ಕೊಳ್ಳೋದು, ಆಗ ನಿಮಗೆ 7 ಬರ್ತದೆ. ಇದನ್ನು ನೀವು ಭಿನ್ನರಾಶಿಯಲ್ಲಿ ಬರ್ಕೊಳ್ಳೋದು. 3/1 ಅಂತ ಹೇಳಿದ್ರೆ 3 ಬರ್ತದೆ ನಮಗೆ. 4/1 ಅಂತಂದ್ರೆ 4 ಅಂತ ಬರ್ತದೆ. ಈ ಕೂಡಿಸ್ಕೊಂಡಿದ್ದೀರಲ್ಲ, 6ಕ್ಕೆ 1 ಸೇರಿಸಿದಾಗ 7, 7 3 ಎರಡನ್ನು ಸಹ ಅಂಶ ಮತ್ತು ಛೇದವನ್ನು 7ರಿಂದ ಗುಣಿಸಿ. 7 3 ಎಷ್ಟು ಬರ್ತದೆ? 21/7. 7 4 28/7. 21 ಆದಮೇಲೆ 22/7, 23/7, 24/7, 25/7, 26/7, 27/7. ಎಷ್ಟು ಬಂತು ಟೋಟಲ್? 6 ಬಂತು ಅಲ್ವಾ ಮಕ್ಕಳೇ? ಇದನ್ನು ಒಂದೇ ಲೈನಲ್ಲಿ ಬರ್ಕೊಳ್ಳಿ. ನಿಮಗೆ ಬೇಕಾಗಿದ್ದು 6 ಕೇಳಿದರೆ 6 ಭಾಗಲಬ್ಧ ಸಂಖ್ಯೆ ಕಂಡುಹಿಡೀರಿ ಅಂತ. ನೀವು ಮನೆಯಲ್ಲಿ ಒಂದು ಮಾಡಿ, 1 ಮತ್ತು 2ರ ನಡುವಿನ 5 ಭಾಗಲಬ್ಧ ಸಂಖ್ಯೆಯನ್ನು ಬರೆಯಿರಿ ಅಂತ ನೀವು ಇದನ್ನು ಮಾಡಿ. ನಾನು ಇದನ್ನು ಶಾರ್ಟ್ಸಲ್ಲಿ ಹಾಕಿರ್ತೀನಿ, ನೀವು ವೆರಿಫೈ ಮಾಡ್ಕೊಳ್ಳಿ ಆನ್ಸರ್ ಸರಿ ಇದೆಯಾ ತಪ್ಪಿದೆಯಾ ಅಂತ. ಓಕೆ, ಈಗ ನಾನು ಇದು 3 ಮತ್ತು 4ರ ನಡುವಿನ 6 ಭಾಗಲಬ್ಧ ಸಂಖ್ಯೆ ಕಂಡುಹಿಡಿದ್ದೀನಿ. ನೀವು 1 ಮತ್ತು 2ರ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಓಕೆ, ಈಗ ಅಂಶ ಮತ್ತು ಛೇದ ಈ ರೀತಿ ಬರ್ತದೆ ಮಕ್ಕಳೇ. 19/30, 20/30, 21. ಹೇಗೆ ಬಂದಿದ್ದು ಗೊತ್ತಲ್ವಾ? 18 ಆದಮೇಲೆ ನೆಕ್ಸ್ಟ್ ನಂಬರ್ 19, ನೆಕ್ಸ್ಟ್ 20, 21, 22, 23. ಛೇದ ಏನು ಬರೀತೀರಾ? 30 ಅಂತ ಬರೀತೀರಾ. ಈಸಿ ಇದೆಯಲ್ವಾ? ಈಗ ನಮಗೆ ಇಂಪಾರ್ಟೆಂಟಾಗಿ ಮಾಡಬೇಕಾಗಿದೆ ಏನಂದರೆ, ಛೇದವು ಬೇರೆ ಬೇರೆ ಆಗಿದ್ದಾಗ ಇಲ್ಲಿ 2/3 ಮತ್ತು 4/5 ಇವುಗಳ ನಡುವಿನ 5 ಅಂತ ಕೇಳ್ತೀನಿ. 5 ಭಾಗಲಬ್ಧ ಸಂಖ್ಯೆಗಳನ್ನ ಬರೀರಿ ಅಂತ ಹೇಳಿದಾಗ ಇಲ್ಲಿ ಛೇದ ಏನಾಗಿದೆ? ಬೇರೆ ಬೇರೆ ಆಗಿದೆ. ನಾವೇನು ಮಾಡಬೇಕು? ಛೇದವನ್ನು ಸಮಗೊಳಿಸ್ಬೇಕು. ಆಗ ಏನು ಮಾಡಬೇಕು ನಿಮಗೆ ಗೊತ್ತಿದೆ. 2/3 ಇಂಟು ಇದನ್ನು 5ರಿಂದ ಗುಣಿಸಿ, 5 2 10, 5 3 15. ನೆಕ್ಸ್ಟು 4/5 ಏನು ಮಾಡಬೇಕು? ಇದರ ಛೇದ ಎಷ್ಟಿದೆ? 3, 3ರಿಂದ ಗುಣಿಸಿ, 4 3 12, 5 3 15. ಆಗ ಇಲ್ಲಿ ಕೇಳಿದ ಎಷ್ಟು ಕೇಳಿದ್ದೀನಿ? 5 ಅಂತ ಹೇಳಿದ್ದೀನಿ. ಆಗ ಏನು ಮಾಡಬೇಕು? ನೆಕ್ಸ್ಟ್ ಹಳೆ ಸ್ಟೆಪ್ ಏನು ಮಾಡಬೇಕು? 5 ಭಾಗಲಬ್ಧ ಸಂಖ್ಯೆ ಕೇಳಿರೋದ್ರಿಂದ 5 + 1 ಎಷ್ಟಾಗುತ್ತೆ? 6 ಆಗುತ್ತೆ. ಈಗ ಏನು ಮಾಡ್ತೀರಾ? ಈ ಏನು ಸಿಕ್ಕಿದೆಯೋ 10/15 ಎಷ್ಟರಿಂದ ಗುಣಿಸ್ಬೇಕು ಮಕ್ಕಳೇ? 6ರಿಂದ ಗುಣಿಸ್ಬೇಕು. 12/15 ಎಷ್ಟರಿಂದ ಗುಣಿಸ್ಬೇಕು? 6ರಿಂದ ಗುಣಿಸಿ. 10 6 60, 15 6 15 6 90, 2 6 72, 15 6 90. 60 ಆದಮೇಲೆ ಯಾವುದೆಲ್ಲ ಬರೀತೀರಾ? 61/90 ಕೇಳಿರೋದ ಎರಡೇ, ಅದು ಐದೇ. 62 90, 63 90, 64 90, 65 90. ಕೇಳಿರೋದು 5, 5ನ್ನು ಬರೆದ್ರೆ ಸಾಕು. ಈಸಿ ಇದೆಯಲ್ವಾ? ಈ ಥರ ಲೆಕ್ಕಗಳನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಮಕ್ಕಳು. ನೀವೇ ಸ್ವಂತ ಲೆಕ್ಕಗಳನ್ನು ಹಾಕಿ ಪ್ರಾಕ್ಟೀಸ್ ಮಾಡೋದ್ರಿಂದ ಇದು ತುಂಬ ಇಂಪಾರ್ಟೆಂಟ್ ಲೆಕ್ಕಗಳು. ಅರ್ಥ ಆಯ್ತಲ್ಲ? ನಾಲ್ಕನೇ ಮೇನು ನೀವೇ ಮಾಡ್ಬೋದು. ಯಾಕೆಂತ ಹೇಳಿದ್ರೆ ವಾಸ್ತವ ಸಂಖ್ಯೆಗಳು ಪ್ರೀವಿಯಸ್ ಲೆಸನನ್ನು ನೋಡಿದರೆ ನೀವೇ ಆನ್ಸರ್ ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ ಅದನ್ನು. ಅದು ಈಸಿ ಇದೆ. ಓಕೆ, ಅದು one word answer, true or false, ಸರಿಯೇ ತಪ್ಪಾ ಅಂತ. ಅದು ತಪ್ಪಿದರೆ ಕಾರಣ ತಿಳಿಸಿ ಅಂತ ಕೊಡ್ತಾರೆ. ನೀವು ಅದನ್ನು ಸ್ವಲ್ಪ ನೋಡಿ, ಅದನ್ನು ನೋಡಿದಾಗ ನೀವೇ ಅದಕ್ಕೆ ಕಾರಣವನ್ನು ಹೇಳ್ಬೋದು. ಓಕೆ.